ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರಶ್ಚ ನಿಭ್ಯಶ್ಚ ರಾಹವೇ ಕೇತವೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಏನಿವತ್ತಿನ ವಿಶೇಷ ಕಾರ್ಯಕ್ರಮ ಅನ್ನೋದಾದ್ರೆ ನೋಡಿ, ಶನಿಗ್ರಹರು ಮೀನರಾಶಿಯಲ್ಲಿ ವಕ್ರಿಯಾಗಿದ್ದಾರೆ ಹಾಗೂ ಇದರ ಪರಿಣಾಮಗಳು ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಯಾವ ರೀತಿ ಆಗುತ್ತೆ, ಈಗಾಗಲೇ ಶುರುವಾಗಿದೆ ಅನ್ನೋದರ, ಅಂದರೆ ಶುರುವಾಗಿದೆ ಅಂದರೆ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಅಂತ ಕೂಡ ನಾವು ಹೇಳಬಹುದು. ಪ್ರಪಂಚದಾದ್ಯಂತ ಹೇಗೆ ಇದೆ ಅಂತ ನಾವು ಒಂದು ಸ್ವಲ್ಪ ವಿಚಾರ ಮಾಡಿ ನೋಡೋಣ. ಶನಿಗ್ರಹರು, ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದು ವಕ್ರಿಯಾಗಿದ್ದಾರೆ ಅಂದರೆ ಹಿಮ್ಮುಖ ಚಲನೆ ಆಗುತ್ತೆ. ಹಿಮ್ಮುಖವಾಗಿ ಚಲನೆಯನ್ನು ಮಾಡ್ತಾ ರಾಹುಗ್ರಹರನ್ನ ಮುಟ್ತಾ ಇದ್ದಾರೆ, ರಾಹುಗ್ರಹರನ್ನ ಮುಟ್ಲಿಕ್ಕೆ ಹೋಗ್ತಾ ಇದ್ದಾರೆ. ಹಾಗೂ ಈ ಕಡೆ ಐದರಲ್ಲಿ ರವಿಗ್ರಹರನ್ನ ಮುಟ್ತಾ ಇದ್ದಾರೆ, ಕನೆಕ್ಟ್ ಆಗ್ತಾ ಇದ್ದಾರೆ ರವಿಗ್ರಹರಿಗೆ. ಮತ್ತೆ ಸಪ್ತಮದಲ್ಲಿ ಕುಜಗ್ರಹರಿಗೆ ಕನೆಕ್ಟ್ ಆಗಿದ್ದಾರೆ. ಹೀಗೆಲ್ಲ ಇರುವಾಗ ನಮ್ಮ ಭೂಮಿಯ ಮೇಲೆ ಯಾವೆಲ್ಲ ರೀತಿಯ ಅಲ್ಲೋಲ ಕಲ್ಲೋಲಗಳಾಗಬಹುದು, ಹಾಗೆ ಯಾವೆಲ್ಲ ರೀತಿಯ ಶುಭಗಳು ಆಗಬಹುದು ಅನ್ನೋದನ್ನು ನಾವು ಇವತ್ತು ನೋಡೋಣ. ನೋಡಿ, ಶನಿಗ್ರಹರು ಗುರುಗ್ರಹರ ಮನೆಯಲ್ಲಿದ್ದಾರೆ. ಮೀನರಾಶಿ ಗುರುಗ್ರಹರ ಮನೆ. ಗುರು ಅಂತಂದ್ರೆ ಒಂದು ಏನು ನಿಮಗೆ ಗೊತ್ತು, ಧಾರ್ಮಿಕತೆ, ನಂಬಿಕೆ, ವಿಶ್ವಾಸ, ಶ್ರದ್ಧೆ ಇತ್ಯಾದಿಗಳು. ಹಾಗೇನೆ ಶನಿಗ್ರಹರು ಈ ಕಡೆ ಅವನ ಮನೆಯಲ್ಲೇ ಇರ್ತಕ್ಕಂತಹ ರಾಹುಗ್ರಹರನ್ನ ಮುಟ್ತಾ ಇದ್ದಾರೆ. ಈ ಎಲ್ಲದರ ಒಂದು ಪರಿಣಾಮ ನಮ್ಮ ದೇಶಗಳಲ್ಲಿ ಏನಾಗಬಹುದು, ಭಾರತವೂ ಸೇರಿದ ಹಾಗೆ ಅನೇಕ ದೇಶಗಳಲ್ಲಿ, ನಮ್ಮ ರಾಜ್ಯಗಳಲ್ಲಿ ಏನಾಗಬಹುದು, ಒಂದು ಚಂಡಮಾರುತದ ಒಂದು ಎದುರಾಗಬಹುದು, ಅದರಿಂದ ವಿಪರೀತ ಮಳೆ ಎದುರಾಗತ್ತೆ. ಹಾಗೆಯೇ ಎಲ್ಲೆಲ್ಲಿ ಸಮುದ್ರಗಳಲ್ಲಿ ಈ ದೋಣಿ ದುರಂತಗಳು, ಜಲಸಮಾಧಿ ಅಂತ ಹೇಳ್ತಾರೆ. ಈಗ ಯಾರೆಲ್ಲ ಜನರು ದೋಣಿ ಮುಗುಚಿ, ನಾವು ಕೇಳ್ತೀವಿ ಅನೇಕ ಬಾರಿ ಇಂತಹ ಸುದ್ದಿಗಳನ್ನ ಕೇಳ್ತಾ ಇರ್ತೀವಿ ಅಲ್ವಾ, ದೋಣಿ ಮುಗುಚಿ ಇಷ್ಟು ಜನ ಸಾವು, ಪತ್ತೆನೇ ಇಲ್ಲ ಅವರುಗಳು, ಕೆಲವರನ್ನ ರಕ್ಷಣೆ ಮಾಡಿದ್ದಾರೆ, ಇಂಥದ್ದೆಲ್ಲವನ್ನ ನಾವು ನೋಡ್ತೀವಿ. ಹೀಗೆ ಇಂತಹ ಒಂದು ಜಲಗಂಡಗಳು ಆಗ್ತಕ್ಕಂಥದ್ದು ಆಗತ್ತೆ. ಮತ್ತೆ ಮೀನರಾಶಿ ಇರ್ತಕ್ಕಂಥದ್ದು ಧರ್ಮರಾಶಿ, ಮೋಕ್ಷ ರಾಶಿ, ಇದು ಸಮುದ್ರವನ್ನು ಸೂಚಿಸುತ್ತೆ. ಹೀಗಾಗಿಯೇ ಸಮುದ್ರದಲ್ಲಿ ಒಂದು ರೀತಿ ಉಬ್ಬರ ಹೆಚ್ಚಾಗುತ್ತೆ. ಹಾಗೇನೆ ಮೋಕ್ಷ ರಾಶಿಯ ಅಧಿಪತಿ ಗುರು. ಹೀಗಾಗಿ ಏನಾಗುತ್ತೆ ಅಂದ್ರೆ, ಯಾರೆಲ್ಲ ಒಂದು ಧರ್ಮಕ್ಕೆ ಚ್ಯುತಿ ಮಾಡ್ತಾರೆ, ಧರ್ಮವನ್ನ ಬಿಟ್ಟು ಅಧರ್ಮವನ್ನ ಆಶ್ರಯಿಸ್ತಾರೆ, ಅಥವಾ ಈವರೆಗೂ ಧರ್ಮವನ್ನ ಬಿಟ್ಟು ಅಧರ್ಮವನ್ನ ಆಶ್ರಯಿಸಿಕೊಂಡಿದ್ದಾರೆ, ಇಂಥವ್ರಿಗೆಲ್ಲ ಕಂಟಕ ಇದೆ. ಯಾರೆಲ್ಲ ಏನು ಧರ್ಮವನ್ನ ಬಿಟ್ಟು ಅಧರ್ಮವನ್ನ ಆಶ್ರಯಿಸ್ಕೊಂಡಿದ್ದಾರೆ ಅಂಥವರಿಗೆಲ್ಲ ಕೂಡ ಈ ಬಾರಿ ಶಿಕ್ಷೆ ಇದೆ. ಯಾರು ಕೊಡ್ತಾರೆ ಶಿಕ್ಷೆ? ಭಗವಂತ ಕೊಡ್ತಾನೆ. ಶನಿ ಮಹಾರಾಜರು ಯಾವತ್ತೂ ತಪ್ಪದಾರಿ ಹೋದವ್ರನ್ನ ಖಂಡಿತ ಬಿಡಲ್ಲ. ಹೀಗಾಗಿ ದೇವಸ್ಥಾನಗಳಲ್ಲಿ ಎಲ್ಲೆಲ್ಲಿ ಯಾವ ದೇವಸ್ಥಾನಗಳಲ್ಲಿ ಅದು ಯಾವುದೇ ಇರ್ಬೋದು, ಮಂದಿರ, ಮಸೀದಿ, ಚರ್ಚು, ಯಾವುದೇ ಇರ್ಬೋದು, ಚಿಕ್ಕ ಪುಟ್ಟ ಹಿಡಿದು ಪ್ರಖ್ಯಾತ ದೇವಾಲಯಗಳೇ ಇರಬಹುದು. ಅಲ್ಲೆಲ್ಲ ಯಾರೆಲ್ಲ ಅಪಚಾರಗಳನ್ನು ಎಸಗಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಯಾರೆಲ್ಲ ಅಪಚಾರಗಳಲ್ಲಿ ಅನಾಚಾರಗಳಲ್ಲಿ ಪಾಲ್ಗೊಂಡಿದ್ದಾರೆ ಅಂಥವ್ರಿಗೆಲ್ಲರಿಗೂ ಕೂಡ ಶಿಕ್ಷೆ ಅನ್ನೋದಕ್ಕಂಥದ್ದನ್ನ ಶನಿ ಮಹಾರಾಜರು ಕೊಡ್ತಾರೆ. ಇದನ್ನ ಯಾರ ಕೈಲಿ ಇದನ್ನು ತಪ್ಸಕ್ಕಾಗಲ್ಲ. ತಪ್ಸಕ್ಕಾಗಲ್ಲ ಅಂತಂದ್ರೆ ಯಾರಾದ್ರೂ ಒಂದು ಹಣ ಕೊಟ್ಟು ಏನಾದ್ರು ಸರಿ ಮಾಡಿಕೊಂಡು ಅವರು ಕಠಿಣ ಶಿಕ್ಷೆ ಆಗದೇ ಇರೋ ಹಾಗೆ ತಪ್ಪಿಸ್ಕೊಳ್ಬಹುದು. ಆದರೆ ಮೇಲಿರ್ತಕ್ಕಂಥವನು ಅವನು ವಿಶ್ವಚಕ್ಷು ಅಂತಾರೆ. ಅಂದ್ರೆ ಇಡೀ ವಿಶ್ವಕ್ಕೆ ಅವನ ಕಣ್ಣು, ಎಲ್ಲವನ್ನೂ ನೋಡ್ತಾ ಇದ್ದಾನ ಅವನು. ಹಾಗಾಗಿ ಯಾರೋ ಅವನ ಕಣ್ಣಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಕಾನೂನು ವ್ಯವಸ್ಥೆಯಿಂದ, ಕಾನೂನು ಚೌಕಟ್ಟಿನಿಂದ ಅವರು ಏನಾದ್ರೂ ಪಾರಾಗಬಹುದೇ ಹೊರತು, ಆದ್ರೆ ಅದಕ್ಕೂ ಕೂಡ ಜನ ಬಿಡ್ತಾ ಇಲ್ಲ. ಜನ ಏನ್ ಮಾಡ್ತಾ ಇದ್ದಾರೆ, ರೊಚ್ಚಿಗೆದ್ಬಿಟ್ಟಿದ್ದಾರೆ ಇವಾಗ. ಯಾರೆಲ್ಲ ಒಂದು ಅಧರ್ಮವನ್ನ ಮಾಡ್ತಿದ್ದಾರೆ, ಯಾರೆಲ್ಲ ಮುಂಚೆ ಇದ್ದಂತಹ, ಈಗ ಕೆಲವೊಂದೆಲ್ಲ ನಾವು ನೋಡ್ಬೋದು, ನಮ್ಮ ಮಂದಿರ ಇದ್ದಂತಹ ಜಾಗವನ್ನ ಒಡೆದು ಇನ್ನೇನೋ ಕಟ್ಟಿರ್ತಾರೆ, ಅದನ್ನೂ ಕೂಡ ಜನ ವಿರೋಧಿಸ್ತಾರೆ. ಹಾಗೇನೆ ದೇವಸ್ಥಾನಕ್ಕೆ ಸೇರಿದಂತಹ ಒಡವೆಗಳ ಅಪಹರಣ ಆಗಿರುತ್ತೆ. ಮತ್ತೆ ಸೀರೆ, ಒಡವೆ ಏನೆಲ್ಲ ದೇವರಿಗೆ ಅಂತ ನಾವು ಕೊಟ್ಟಿರ್ತೀವೋ, ಭಕ್ತಾದಿಗಳು ಏನೆಲ್ಲ ಕೊಡ್ತಾರೋ ಅದು ಇನ್ಯಾರ್ದೋ ಹೊಟ್ಟೆ ಸೇರ್ಕೊಬಿಡುತ್ತೆ, ಇನ್ಯಾರೋ ಮೈಯನ್ನ ಅಲಂಕರಿಸುತ್ತೆ. ಇದೆಲ್ಲ ಅಪಚಾರ ಅಲ್ವಾ? ಹಾಗೇನೆ ಈಗಲೂ ನಾವು ಅನೇಕ ಸುದ್ದಿಗಳನ್ನು ಕೂಡ ಕೇಳ್ತಿರ್ತೀವಿ, ಅಲ್ಲ ಅಂತ ಅತ್ಯಾಚಾರ ಆಯ್ತಂತೆ, ಇಲ್ಲ ಅನಾಚಾರ ಆಯ್ತಂತೆ. ನಾವು ನಂಬಿಕೆ ನೋಡಿ, ನಾವು ಈಗಾಗಲೇ ಹೇಳಿದೆ, ಶನಿಗ್ರಹರು ಗುರುವಿನ ರಾಶಿ ಮೀನರಾಶಿಯಲ್ಲಿದ್ದಾರೆ. ಮೀನರಾಶಿ ಅತ್ಯಂತ ನಂಬಿಕೆ ಅಂತ ಹೇಳ್ತಾರೆ. ಅಂದ್ರೆ ನಂಬಿಕೆಯೇ ದ್ರೋಹ. ಯಾರೆಲ್ಲ ನಂಬಿಕೆ ದ್ರೋಹವನ್ನ ಮಾಡಿದ್ದಾರೆ ಅಂತಹ ಪ್ರಖ್ಯಾತ ವ್ಯಕ್ತಿನೇ ಆಗಿರಬಹುದು, ಚಿಕ್ಕ ವ್ಯಕ್ತಿನೇ ಆಗಿರ್ಬೋದು, ಅಥವಾ ಸಾಮಾನ್ಯರೇ ಆಗಿರಬಹುದು, ಅಂತಹ ಯಾರನ್ನು ಕೂಡ ಶನಿ ಮಹಾರಾಜರು ಶಿಕ್ಷೆ ಕೊಡದಲ್ಲೇ ಬಿಡೋದಿಲ್ಲ. ಇದನ್ನ ಪ್ರತಿಯೊಬ್ಬರೂ ಕೂಡ ಮಂದಟ್ ಮಾಡ್ಕೊಳ್ಬೇಕು. ನಮ್ಮ ವ್ಯವಸ್ಥೆ ಆಗಿರಬಹುದು, ಸರ್ಕಾರದಲ್ಲಿರ್ತಕ್ಕಂಥವ್ರಾಗಿರ್ಬಹುದು, ಅಥವಾ ಸಾಮಾನ್ಯರೇ ಆಗಿರ್ಬೋದು, ಯಾರೇ ಆಗ್ಲಿ ಅಂತಹ ವ್ಯಕ್ತಿಗಳಿಗೆ ಸಾಥ್ ಕೊಟ್ರೆ ಅವರಿಗೂ ಕೂಡ ಶಿಕ್ಷೆ ಕಾದಿದೆ. ಅದು ಯಾವ ರೀತಿಯಲ್ಲಿ ಇರ್ಬೋದು ಅಂತ ನಮಗೆ ಗೊತ್ತಿಲ್ಲ. ಅದು ಧರ್ಮ ಸೂಕ್ಷ್ಮ, ದೈವಕ್ಕೆ ಸೇರಿದ್ದು ಅದೆಲ್ಲ ಅಲ್ವಾ? ಯಾರೆಲ್ಲ ದೈವ, ದೇಗುಲ ಮತ್ತು ದೇವರಂತಹ ವ್ಯಕ್ತಿಗಳನ್ನ, ಮುಗ್ಧರನ್ನ, ಅನಾಚಾರ ಅತ್ಯಾಚಾರ ಹೀಗೆಲ್ಲ ಮಾಡಿದವ್ರನ್ನ, ಯಾರೆಲ್ಲ ದೇವರು ಅಂತ ನಂಬಿಕೆ ಇಟ್ಕೊಂಡು ದೇವರ ಬಳಿಗೆ ಹೋದವರನ್ನ ಹಾಳು ಮಾಡಿದವ್ರನ್ನ ಖಂಡಿತವಾಗಿಯೂ ಕೂಡ ಶನಿಗ್ರಹರು ಅಂದ್ರೆ ಶನಿ ಮಹಾರಾಜರು ಖಂಡಿತ ಬಿಡೋದಿಲ್ಲ. ಗುರುಗ್ರಹರು ಕೂಡ ಇದನ್ನ ಸಹಿಸೋದಿಲ್ಲ. ಅದಲ್ದಲೇನೆ ಶುಕ್ರ ಇವ್ರಿಗೆ ಸೂರ್ಯಗ್ರಹರಿಗೂ ಕೂಡ ಶನಿ ಮಹಾತ್ಮರು ಕನೆಕ್ಟ್ ಆಗೋದ್ರಿಂದ ಯಾರೆಲ್ಲ ಇಂತಹ ಕೆಲಸಗಳನ್ನ ಮಾಡಿರ್ತಾರೆ ಅವರೆಲ್ಲರೂ ಕೂಡ ಬೆಳಕಿಗೆ ಬರ್ತಾರೆ. ದೇವರ ಉಂಡಿ ಕದ್ದವನಿರ್ಬಹುದು, ದೇವರ ಉಂಡಿ ಒಡೆದು ತಗೊಂಡೋದವನಿರ್ಬೋದು, ಆಯ್ತಾ. ಆಮೇಲೆ ದೇವರಿಗೆ ಕೊಟ್ಟಿದ್ದಂತಹ ಸರಗಳು, ಕಿರೀಟಗಳು ಅಥವಾ ಬೇರೆ ಬೇರೆ ಹಳೆ ಕಾಲದ ಒಡವೆಗಳಿರ್ಬಹುದು, ಅದನ್ನೆಲ್ಲ ಎಗಸ್ಕೊಂಡು ಹೋದವರು ಇರಬಹುದು. ಆಮೇಲೆ ಈಗ ಹುಂಡಿಯ ಹಣ ಎಣ್ಸಕ್ಕೆ ಅಂತೇಳಿ ಕಳ್ಸಿರ್ತಾರೆ, ಅದು ಸ್ತ್ರೀ ಇರ್ಬೋದು, ಪುರುಷ ಇರ್ಬಹುದು, ಯಾರೇ ಇರಬಹುದು. ಅದನ್ನ ಅವರು ಪೋಯ ಮಾಡ್ಬಿಡ್ತಾರೆ, ಅಲ್ಲೇ ಎಲ್ಲೆಲ್ಲಿ ಬೇಕೋ ಅಲ್ಲೇ ಸಿಕ್ಕಿಸ್ಕೊಂಡು ಹೊಟ್ಟೋಗೋದು. ಈ ದೇವರ ದುಡ್ಡು ಅಂತ ಹೇಳ್ತಾರೆ. ದೇವರ ದುಡ್ಡನ್ನ ಕದ್ದವರಿಗೆ ಯಾರು ಶಿಕ್ಷೆ ಕೊಡ್ತಾರೆ? ಶನಿ ಮಹಾತ್ಮರು ಶಿಕ್ಷೆ ಕೊಡ್ತಾರೆ. ಅದಕ್ಕೆ ಗುರುಗ್ರಹರು ಅಸ್ತು ಅಂತ ಹೇಳ್ತಾರೆ, ಹೇಳ್ಬಿಟ್ಟಿದ್ದಾರೆ ಈಗಾಗ್ಲೇ. ಮತ್ತು ಅದೆಲ್ಲವೂ ಬೆಳಕಿಗೆ ಬರೋದಿಕ್ಕೆ ನಮ್ಮ ರವಿಗ್ರಹರು ಕಾರಣಕರ್ತರಾಗ್ತಾರೆ. ಹಾಗೇನೆ ರವಿಗ್ರಹರೊಟ್ಟಿಗೆ ಕೇತುಗ್ರಹರಿದ್ದಾರೆ. ಹೀಗಾಗಿ ಏನಾಗತ್ತೆ, ರವಿ ಅಂದ್ರೆ ರಾಜಗ್ರಹ, ರಾಜಕಾರಣಿಗಳನ್ನು ಕೂಡ ಸೂಚಿಸುತ್ತೆ. ಶನಿ ಅಂದ್ರೆ ವಿರೋಧ ಪಕ್ಷವನ್ನ ಸೂಚಿಸುತ್ತೆ. ಹೀಗಿರುವಾಗ ಯಾರಾದ್ರೂ ಪ್ರಖ್ಯಾತ ರಾಜಕಾರಣಿಗಳು, ಅವರು ನಮಗೆ ಗೊತ್ತಪ್ಪ, ಆ ವ್ಯಕ್ತಿ ನಮಗೆ ಗೊತ್ತು ಅಂತ ಹೇಳ್ತಕ್ಕಂತಹ ಪ್ರಖ್ಯಾತ ರಾಜಕಾರಣಿಗಳು ಯಾರಾದ್ರೂ ಒಬ್ರು ಪ್ರಖ್ಯಾತ ರಾಜಕಾರಣಿ ಕೂಡ ದುರಂತವನ್ನ ಅಪ್ಪಿಕೆ ಅಥವಾ ದೇಹವನ್ನ, ಇಹಲೋಕವನ್ನ ತ್ಯಜಿಸ್ತಕ್ಕಂತಹ ಒಂದು ಪ್ರಸಂಗಗಳು ಕೂಡ ಎದುರಾಗುತ್ತೆ. ರಾಜಕಾರಣಿಗಳಿರ್ಬಹುದು ಅಥವಾ ಪ್ರಖ್ಯಾತ ನಟ ನಟಿಯರಿರ್ಬಹುದು, ಇಂಥವ್ರಿಗೂ ಕೂಡ ಒಂದು ಅವಘಡ, ಅಪಘಾತ ಅಥವಾ ಈ ಥರ ಮರಣಗಳು ಕೂಡ ಕಾದಿದೆ. ಇದೆಲ್ಲವನ್ನು ಕೂಡ ಶನಿ ಮಹಾರಾಜರು ಅನುಗ್ರಹಿಸ್ತಾರೆ. ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಅರ್ಥ. ಅಲ್ಲಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂದ್ರೆ ಅವರು ದೇಹವನ್ನೇ ತ್ಯಜಿಸ್ತಾರೆ ಅಂತ ಅರ್ಥ. ಹೀಗೆ ಇನ್ನೊಂದು ಹೇಳ್ಬೋದು ಅಂದ್ರೆ, ಅದೇ ನಾನು ಈಗಾಗಲೇ ಹೇಳಿದೆ, ಆರೋಪಿಗಳು ಯಾರೇ ಪ್ರಭಾವಿಗಳಾಗಿರ್ಬಹುದು, ಪ್ರಭಾವಿಗಳಾಗಿ ಅವರು ಅವರ ಹತ್ರ ಬೇಕಾದಷ್ಟು ಏನು ಮೇಲೆ ಮೋಡ ತನಕ ಸುರ್ಕೊ ಹೋದ್ರೂ ಇನ್ನೂ ಕರಗದೆ ಇರ್ತಕ್ಕಂಥ ದುಡ್ಡಿರಬಹುದು. ಆ ದುಡ್ಡಿನಿಂದ ಅವರು ವ್ಯವಸ್ಥೆಯನ್ನೇ ಕೊಂಡ್ಕೊಳ್ತಕ್ಕಂತಹ, ಆಡಳಿತ ಯಂತ್ರವನ್ನೇ ಕೊಂಡ್ಕೊಳ್ತಕ್ಕಂತಹ ಒಂದು ಪರಿಸ್ಥಿತಿಯು ಸಂದರ್ಭಗಳೂ ಇರಬಹುದು. ಹಾಗಿದ್ರೂ ಸಹ ದೇವರನ್ನ ನಾವು ಕೊಂಡ್ಕೊಳಕ್ಕಾಗಲ್ಲ ಅಲ್ವಾ? ದೇವರನ್ನ ಕೊಂಡ್ಕೊಳಕ್ಕಾಗಲ್ಲ. ಹಾಗೇನೆ ಅವರ ಹೃದಯದಲ್ಲಿ ಅವ್ರಿಗೆ ಗೊತ್ತಿರುತ್ತೆ, ನಾನೇನು ತಪ್ಪು ಮಾಡಿದ್ದೀನಿ, ಏನ್ ತಪ್ಪು ಮಾಡಿದ್ದೀನಿ, ಏನ್ ತಪ್ಪು ಮಾಡಿದ್ದೀನಿ ಅಂತ ಒಂದು ಸಾಕ್ಷಿ ಪ್ರಜ್ಞೆ ಅನ್ನೋದಿರುತ್ತೆ, ಅಂತಃಸಾಕ್ಷಿ ಅಲ್ವಾ, ಮನಸ್ಸಾಕ್ಷಿ. ಅದು ಅವರನ್ನ ಹಿಂಡಿ ಹಿಪ್ಪೆ ಮಾಡಾಕ್ಬಿಡುತ್ತೆ, ಅವರನ್ನ ಹಿಂಡಿ ಹಿಪ್ಪೆ ಮಾಡಾಕ್ಬಿಡುತ್ತೆ. ಅದು ಒಂದ್ ರೀತಿ ಶಿಕ್ಷೆ ಅಲ್ವಾ?
ಹೀಗಾಗಿ ಯಾರು ಯಾರು ಕೂಡ ಯಾವುದೇ ಕಾರಣಕ್ಕೂ ದೇವರ ದುಡ್ಡನ್ನು ಅಪಹರಿಸಬೇಡಿ. ದೇವರ ಒಂದು ಸ್ಥಾನ ಅಂತ ನಾವು ಏನು ನಂಬಿರ್ತೀವಿ, ದೈವ ದೇವರಗಳ ಸ್ಥಾನ, ಇಂತಹ ಸ್ಥಾನಗಳಲ್ಲಿ ಅತ್ಯಾಚಾರ, ಅನಾಚಾರ ಇವುಗಳನ್ನು ಮಾಡಬಾರ್ದು ಅನ್ನುವುದನ್ನು ಮನದಟ್ಟು ಮಾಡ್ಕೊಳ್ಬೇಕು. ಅದು ಇವತ್ತು ನಡೆದಿರಬಹುದು, ನಿನ್ನೆ ನಡೆದಿರಬಹುದು, ಅಥವಾ ನಾಳೆ ನಡಿಬಹುದು. ಇಂಥದಕ್ಕೆ ಯಾರು ಕೂಡ ಅವಕಾಶವನ್ನು ಕೊಡಬಾರ್ದು. ಸ್ವತಃ ಯಾರೆಲ್ಲ ಒಂದು ದೈವ ಧರ್ಮ ಇಂಥದನ್ನ ಮುಂದಿಟ್ಕೊಂಡು ಗೋಮುಖ ವ್ಯಾಘ್ರರಂತೆ ಅವರು ಇದ್ದಾರೋ ಅಂಥವ್ರಿಗೆಲ್ಲರಿಗೂ ಕೂಡ ಶನಿ ಮಹಾರಾಜರು ಖಂಡಿತವಾಗಿ ಶಿಕ್ಷೆಯನ್ನು ಕೊಡ್ತಾರೆ, ಮೋಕ್ಷವನ್ನು ಕರುಣಿಸ್ತಾರೆ ಅಂತ ಹೇಳ್ತಾ, ಹೀಗಾಗಿ ಯಾರು ಕೂಡ ಗುರುವಿಗೆ ಒಂದು ವಿರೋಧವಾಗಿ ನಡ್ಕೊಳ್ಬೇಡಿ. ಅದರಲ್ಲೂ ಶನಿ ಮಹಾತ್ಮರಂತೂ ಅಧರ್ಮವನ್ನು ಖಂಡಿತ ಸಹಿಸೋದಿಲ್ಲ. ಯಾರೇ ಇರ್ಬೋದು, ಉದ್ಯೋಗಿಗಳಿರಬಹುದು, ಉದ್ಯಮಿಗಳಿರಬಹುದು, ಅವರುಗಳು ಅಷ್ಟೇನೆ. ಈಗ ನಾವು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಆ ಸಂಸ್ಥೆಗೆ ಏನಾದರೂ ದ್ರೋಹ ಬಗೆದ್ರೆ ಅದು ಅಧರ್ಮ ಆಗುತ್ತಲ್ವಾ? ಆಮೇಲೆ ಕುಟುಂಬ, ಮನೆ ಇರಬಹುದು. ಒಂದು ಮನೆ ಧರ್ಮ ಅಂದಾಗ ಏನಾಗುತ್ತೆ ಅಂದರೆ, ಈಗ ನಾನೊಬ್ಬಳು ಮಗಳಾಗಿ ನನ್ನ ಧರ್ಮ ಮಾಡಬೇಕು, ನಾನೊಬ್ಬಳು ಪತ್ನಿಯಾಗಿ ಪತ್ನಿ ಧರ್ಮ ಪಾಲಿಸ್ಬೇಕು, ನಾನೊಬ್ಬ ಪತಿಯಾಗಿ ಪತಿಯ ಧರ್ಮ ಪಾಲಿಸ್ಬೇಕು, ಮಕ್ಕಳಾಗಿ ಮಕ್ಕಳು ಅವರ ಕರ್ತವ್ಯ ಅವರ ಧರ್ಮವನ್ನು ಪಾಲಿಸ್ಬೇಕು. ಇದು ಕೂಡ ಧರ್ಮ. ಇದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರು ಕೂಡ ಶನಿ ಮಹಾತ್ಮರು ಶಿಕ್ಷೆಯನ್ನ ಕೊಡ್ತಾರೆ. ಅದು ಯಾವ ರೀತಿ ಏನಾದ್ರು ಇರ್ಬೋದು, ನಮಗೆ ಉದ್ಯೋಗ ಕಳ್ಕೊಳ್ಬಹುದು ನಾವು, ಅಥವಾ ದಿಢೀರಂತ ನಮ್ಮನ್ನ ಏನ್ ಹೇಳ್ತಾರೆ ತೆಗೆದುಹಾಕಬಹುದು, ಉದ್ಯೋಗಕ್ಕಾಗಿ ಪರದಾಟ ಆಗಬಹುದು, ಅಥವಾ ನಮಗೆ ಅನಾರೋಗ್ಯ, ಸಿಕ್ಕಾಪಟ್ಟೆ ಅನಾರೋಗ್ಯ ಕಾಡಬಹುದು. ನಾವು ಒಟ್ಟಾರೆ ಈ ಕರ್ಮಾಧಿಪತಿ ಯಾರು? ಶನಿ ಮಹಾರಾಜರು ಕರ್ಮಾಧಿಪತಿ, ನಮಗೆಲ್ಲ ಗೊತ್ತು ಅಲ್ವಾ? ಹೀಗಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಕರ್ತವ್ಯವನ್ನ ಯಥೋಚಿತವಾಗಿ ಯಥಾಶಕ್ತಿ ಯಥಾಭಕ್ತಿ ಯಥಾಮತಿ ಮಾಡ್ಕೊಂಡು ಹೋಗ್ಬೇಕೇ ಹೊರತು ಯಾವುದೇ ಕಾರಣಕ್ಕೂ ಹೆಂಡತಿಗೆ ಗಂಡ ದ್ರೋಹ ಬಗೆಯೋದಾಗ್ಲಿ, ಗಂಡನಿಗೆ ಹೆಂಡತಿ ದ್ರೋಹ ಬಗೆಯೋದಾಗ್ಲಿ ಈಗ ತುಂಬಾ ಹೆಚ್ಚಾಗ್ತಾ ಇದೆ. ಇದೇನೇ ಅಧರ್ಮ ಅಂದ್ರೆ. ನೋಡಿ, ಹೆಂಡತಿ ಆದವಳು ಯಾವತ್ತು ಗಂಡನಿಗೆ ನಂಬಿಕಸ್ಥಳಾಗಿರ್ಬೇಕು, ಗಂಡ ಕೂಡ ಹೆಂಡತಿಗೆ ನಂಬಿಕಸ್ಥನಾಗಿರ್ಬೇಕು, ಒಬ್ಬರಿಗೊಬ್ಬರು ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಹೀಗಿದ್ದಾಗಲೇ ಅದು ಧರ್ಮ ಅಂತ ಅನ್ನಿಸ್ಕೊಳ್ಳುತ್ತೆ. ಇದಿಷ್ಟು ಇವತ್ತಿನ ಕಾರ್ಯಕ್ರಮವನ್ನು ಆಗಿತ್ತು. ಇದನ್ನ ನಿಮ್ಮೊಡನೆ ಹಂಚ್ಕೊಳ್ಬೇಕು ಅಂತ ನಾನು ಅನ್ಕೊಂಡಿದ್ದೆ, ಹೀಗಾಗಿ ಹಂಚ್ಕೊಂಡಿದ್ದೀನಿ. ಯಾರೆಲ್ಲ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಚಾನಲನ್ನು ವೀಕ್ಷಣೆ ಮಾಡಿದ್ದೀರಿ ಅವರೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ. ನನಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ನಾಸೀರ್ ನಾಸೀರ್ ಅಂತ ಇದೆ. ಆಗ್ಲಪ್ಪ, ನಮಸ್ಕಾರ. ಎಲ್ಲೂ ಏನೋ ಗೊತ್ತಾಗ್ತಾ ಇಲ್ಲ ನನಗೆ.
ಒಟ್ಟಾರೆ ಇದು ಎಲ್ಲೇ ನಡೆದಿರಲಿ, ಇಂತಹ ಅತ್ಯಾಚಾರ ಅನಾಚಾರಗಳು ಮನೆಯಲ್ಲೇ ನಡೆದಿರಲಿ, ದೇವಸ್ಥಾನಗಳಲ್ಲಿ ನಡೆದಿರಲಿ, ತೀರ್ಥಕ್ಷೇತ್ರಗಳಲ್ಲೇ ನಡೆದಿರಲಿ, ಎಲ್ಲೇ ಯಾರೇ ಇಂತಹ ಅಪಕೃತ್ಯಗಳಲ್ಲಿ ಭಾಗಿಯಾಗ್ತಾರೋ ಅವರಿಗೆಲ್ಲರಿಗೂ ಕೂಡ ಶನಿಗ್ರಹರು ಈ ಆಗಸ್ಟ್ ಸೆಪ್ಟೆಂಬರ್ ಇದರಲ್ಲೆಲ್ಲ ಒಂದು ಶಿಕ್ಷೆಯನ್ನು ಕೊಡಲಿಕ್ಕೆ ಕಾಯ್ತಾ ಇದ್ದಾರೆ. ಹೀಗಾಗಿ ಯಾರೂ ಕೂಡ ನೀವು ಮನೆಗಳಲ್ಲಿ ಇರಬಹುದು, ದೇವಾಲಯಗಳಲ್ಲಿರಬಹುದು, ದೇವರ ಸ್ಥಾನಗಳಲ್ಲಿರಬಹುದು, ಇಂತಹ ಕಡೆ ಯಾರೂ ಕೂಡ ಅಧರ್ಮವನ್ನ ಆಚರಿಸಲಿಕ್ಕೆ ಹೋಗಬೇಡಿ. ಹಾಗೇನಾದ್ರೂ ಮಾಡಿದ್ರೆ ಶಿಕ್ಷೆ ಖಂಡಿತ ಇರುತ್ತೆ. ಜೊತೆಗೆ ನಿಮ್ಮದೇ ಒಂದು ಅಂತ ಪ್ರಜ್ಞೆ, ಮನಸ್ಸಾಕ್ಷಿ ಕೂಡ ನಿಮ್ಮನ್ನೇ ಚುಚ್ಚಿ ಚುಚ್ಚಿ ಕೊಲ್ಲುತ್ತೆ ಅಂತ ಹೇಳ್ತಾ, ನಮ್ಮ ಈ ಗ್ರಾಚಾರ ಪರಿಹಾರ ಚಾನೆಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಿ ಅವರು ಖಂಡಿತ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.